ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಕೇಶ್ವರ್, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹುಕ್ಕೇರಿ ಹಾಗೂ ಪುರಸಭೆ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ವಿಕಲಾಂಗ ವ್ಯಕ್ತಿಗಳ ದಿನಾಚರಣೆ ಹಾಗೂ ವಿಶ್ವಮಾನವ ಹಕ್ಕುಗಳ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವು ಪುರಸಭೆ ಕಾರ್ಯಾಲಯದಲ್ಲಿ ದಿನಾಂಕ 3ರಂದು ಮುಂಜಾನೆ 10 ಗಂಟೆಗೆ ಆಯೋಜನೆ ಮಾಡಲಾಗಿತ್ತು. ಆರಂಭದಲ್ಲಿ ಸ್ವಾಗತ ಭಾಷಣವನ್ನು ನ್ಯಾಯವಾದಿ ಉಮೇಶ್ ಪಾಟೀಲ್ ಇವರು ಮಾಡಿದರು. ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಇದರ ಅಧ್ಯಕ್ಷತೆಯನ್ನು ಪುರಸಭೆಯ ಆರೋಗ್ಯ ಅಧಿಕಾರಿಗಳಾದ ತುಕಾರಾಂ ಜಮಖಂಡಿ, ಪುರಸಭೆ ಸಂಕೇಶ್ವರ್ ಇವರು ವಹಿಸಿದ್ದರು. ನ್ಯಾಯವಾದಿ ವಿಕ್ರಮ್ ಕರನಿಂಗ್ ಇವರು ಮಾತನಾಡುತ್ತಾ, ಅಂತಾರಾಷ್ಟ್ರೀಯ ವಿಕಲಾಂಗ ವ್ಯಕ್ತಿಗಳ ದಿನಾಚರಣೆ ಬಗ್ಗೆ ಹಾಗೂ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕುರಿತು ಉತ್ತಮ ಮಾಹಿತಿಯನ್ನು ನೀಡಿದರು. ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಕೇಶ್ವರ್, ಮಾನ್ಯ ನ್ಯಾಯಾಧೀಶರು ನೇಮಚಂದ್ ದೇಸಾಯಿ ಇವರು ಮಾತನಾಡುತ್ತಾ, ಅಂತಾರಾಷ್ಟ್ರೀಯ ವಿಕಲಾಂಗ ವ್ಯಕ್ತಿಗಳ ದಿನಾಚರಣೆ ಬಗ್ಗೆ, ಸರ್ಕಾರದಿಂದ ಸಿಗುವ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಹುಕ್ಕೇರಿ ಎಸಿಡಿಪಿಒ ಎನ್ಎಸ್ ನಾಗಲೋಟಿ ಇವರು ಮಾತನಾಡುತ್ತಾ, ವಿಕಲಾಂಗ ವ್ಯಕ್ತಿಗಳಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳ ಮಾಹಿತಿಯನ್ನು ಅವರಿಗೆ ತಲುಪಿಸುವಂತೆ ಆಗಬೇಕೆಂದು ಹೇಳಿದರು. ಕಂಪ್ಯೂಟರನ ಜ್ಞಾನ ಅಗತ್ಯವಾಗಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮಕ್ಕೆ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅರವಿಂದ್ ಮಗದುಂ, ಸಂತೋಷ್ ಹಿರೇಮಠ್ ಸಹಾಯಕ ಸರ್ಕಾರಿ ಅಭಿಯೋಜಕರು, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಅನಿಲ ಚೌಗುಲೆ, ಸಹಾಯಕ ಕಾರ್ಯದರ್ಶಿಗಳಾದ ಎಸ್ಎಸ್ ಪಾಟೀಲ್, ಹುಕ್ಕೇರಿ ಸಿಡಿಪಿಒ ಹೊಳೆಪ್ಪ ಹೆಚ್, ಚಂದ್ರಶೇಖರ್ ತಳವಾರ್ ಎಂಆರ್ಡಬ್ಲ್ಯೂ ಹುಕ್ಕೇರಿ, ಮಹಿಳಾ ಪ್ರತಿನಿಧಿ ನ್ಯಾಯವಾದಿ ವಿನಾ ಕಲ್ಪತ್ರಿ, ರಾಜು ಖಾನಾಪುರೆ ಯುಆರ್ಡಬ್ಲ್ಯೂ ಪುರಸಭೆ ಸಂಕೇಶ್ವರ್, ಹುಕ್ಕೇರಿ ತಾಲೂಕಿನ ಎಲ್ಲಾ ಯುಆರ್ಡಬ್ಲ್ಯೂ ಹಾಗೂ ವಿಆರ್ಡಬ್ಲ್ಯೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Camera person Pandurang Patil, Shivbasava live, Sankeshwar.
ಉಪಾಧ್ಯಕ್ಷರಾದಂಥ ಅನಿಲ್ ಅವರೇ, ಅದೇ ಪ್ರಕಾರ ಗೌರವಾಧ್ಯಕ್ಷರಾದಂಥ ಎಸ್ ಎಸ್ ಪಾಟೀಲ್ ಅವರೇ, ಮಹಿಳಾ ಪ್ರತಿನಿಧಿಗಳಾದಂಥ ವೀಣಾ ಕಲ್ಪತ್ರಿ ಅವರೇ, ಸಂತದಾಸ್ ತಳವಾರ್ ಅವರೇ ಹಾಗೂ ಈ ಪುರಸಭೆಯ ಮುಖ್ಯಾಧಿಕಾರಿಗಳೇ, ಗೌರವಾನ್ವಿತ ಅಧಿಕಾರಿಗಳೇ, ಇಲ್ಲಿ ಸೇರಿರುವ ಯಾವತ್ತು ನಾಗರಿಕರು, ಇವತ್ತಿನ ದಿನ ಪ್ರಮುಖವಾಗಿ ಅಂತಾರಾಷ್ಟ್ರೀಯ ವಿಕಲಾಂಗ ವ್ಯಕ್ತಿಗಳ ಒಂದು ದಿನಾಚರಣೆ ಅಂತ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆ ಜೊತೆಗೇನು ಬರುವ ಡಿಸೆಂಬರ್ 10ರಂದು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂತ ಆಚರಣೆ. ಈ ಎರಡೂ ಒಂದು ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ಮುಂದಿಟ್ಕೊಂಡು ಇವತ್ತು ನಾವು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಯಿಂದ ನಮ್ಮ ಜೊತೆಗೆ ಕಾರ್ಯಕ್ರಮ ಕಾನೂನು ಅರಿವಿನ ಜೊತೆಗೆ ನೆರವು ಕೊಡುವ ಒಂದು ಸಭೆಯನ್ನು ಆಯೋಜಿಸಲಾಗಿದೆ. ಬಂಧುಗಳೇ, ವಿಶೇಷವಾಗಿ ಈ ಮಾನವ ಹಕ್ಕುಗಳು ಅಂದರೆ ನಾನು ನಿಮ್ಮ ಪ್ರಶ್ನೆ ಉದ್ಭವ ಆಗ್ಬೋದು. ಮಾನವ ಹಕ್ಕುಗಳು ಅಂದರೆ ನೀವು ಒಂದು ಹಳೆ ಹಿಂದಿ ಪಿಕ್ಚರ್ ನೋಡಿದರೆ ರೋಟಿ ಕಪಡ ಅವ್ರ ಮಕಾನ್. ಅಂದ್ರೆ ಮಾನವನಿಗೆ ಬದುಕಲು ಅನ್ನ ಬೇಕು, ಅದೇ ರೀತಿ ಧರಿಸಲು ಬಟ್ಟೆಗಳು ಬೇಕು ಮತ್ತು ಇರೋಕೆ ಒಂದು ವಸತಿ ಬೇಕು. ಇವು ಪ್ರಮುಖವಾಗಿ ಅವನ ಮಾನವನಿಗೆ ಬೇಕಾದ ಪ್ರಮುಖ ಒಂದು ವಸ್ತುಗಳು. ಈ ಸವಲತ್ತುಗಳಿದ್ದರೆ ಮಾನವ ಘನತೆಯಿಂದ ಬದುಕಲು ಸಾಧ್ಯ. ಈ ಮಾನವನ ಒಂದು ಗೌರವಾನ್ವಿತ ಮತ್ತು ಗೌರವಯುತವಾಗಿ ಬದುಕಲು ಆತನ ಬದುಕಿಗೆ ಒಂದು ನೆರವು ನೀಡುವ ಸಲುವಾಗಿ 1948ರಲ್ಲಿ ವಿಶ್ವಸಂಸ್ಥೆಯವರು ಒಂದು ಘೋಷಣೆಯನ್ನು ಮಾಡಿದರು. ಅಂದರೆ ಜಗತ್ತಿನ ಎಲ್ಲ ಮಾನವರಿಗೆ ಅವರಿಗೆ ಒಂದು ಸಮಾನವಾದಂಥ ಅವಕಾಶಗಳು ಸಿಗಬೇಕು. ಯಾವುದೇ ಜಾತಿ, ಧರ್ಮ, ಲಿಂಗ, ಬಣ್ಣ ಮತ್ತು ಯಾವುದೇ ಒಂದು ಭೇದ ಭಾವವಿಲ್ಲದೆ ಎಲ್ಲರೂ ಗೌರವಯುತವಾಗಿ ಬದುಕುವ ಒಂದು ಉದ್ದೇಶದಿಂದ ಒಂದು ಘೋಷಣೆಯನ್ನು ವಿಶ್ವಸಂಸ್ಥೆಯಲ್ಲಿ ಮಾಡಿದರು. ಆ ಘೋಷಣೆಯ ಅಂಗವಾಗಿ ಪ್ರತಿ ವರ್ಷ ನಾವು 10ನೇ ಡಿಸೆಂಬರ್ ತಾರೀಕು ವಿಶ್ವ ಮಾನವ ಹಕ್ಕು ದಿನಾಚರಣೆ ಅಂತ ಆಯೋಜನೆ ಮಾಡ್ಕೊತ ಬಂದಿದ್ವಿ. ಈ ಮಾನವ ಹಕ್ಕುಗಳ ಬಗ್ಗೆ ವಿಶೇಷವಾಗಿ ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಏನದಾವ ಅಂತಂದ್ರೆ ಎಲ್ಲರಿಗೆ ಸ್ವಾತಂತ್ರ್ಯ ಹಕ್ಕು, ನಮಗೆ ಬೇಕಾದಂಥ ಉಪಾಸನೆ ಮಾಡುವ ಹಕ್ಕು, ತಾವು ಎಲ್ಲಿ ಬೇಕಾದಲ್ಲಿ ವಾಸ ಮಾಡುವ ಹಕ್ಕು ಮತ್ತು ಅದೇ ರೀತಿ ತಮಗೆ ಬೇಕಾದಂಥ ಉದ್ಯೋಗವನ್ನು ಮಾಡಿಕೊಳ್ಳುವ ಹಕ್ಕು, ಇಂಥ ಹತ್ತು ಹಲವಾರು ಹಕ್ಕುಗಳನ್ನು ನಮ್ಮ ಭಾರತದ ಸಂವಿಧಾನವನ್ನು ನೀಡಿದೆ. ಮೊದಲು ಮೊದಲು ಏನಾಗ್ತಿತ್ತಂದ್ರೆ ಮೊದಲೇ ಅಲ್ಲಿ ಮಾಡಿದರು ಅಂದರೆ ಅವ್ರಿಗೆ ದುಡಿಸ್ತಾರೆ ಸಾಕಷ್ಟು ವ್ಯಕ್ತಿಗಳನ್ನು ಕಠಿಣ ಶಿಕ್ಷೆ ಕೊಟ್ಟು ಒತ್ತಾಯಪೂರ್ವಕವಾಗಿ ಅವ್ರ ಕಡೆಯಿಂದ ದುಡಿಸ್ಕೊಳ್ತಿದ್ರು. ಅಂಥವ್ರನ್ನೂ ಸಹಿತ ದ್ವಿತ್ವ ಮುಕ್ತಿ ಮಾಡೋ ಸಲುವಾಗಿಯೂ ಸಹಿತ ಮಾನವ ಹಕ್ಕುಗಳ ಹೋರಾಟ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತಿನ ದಿನ ಮತ್ತೊಂದು ವಿಶೇಷ ಅಂದ್ರೆ ವಿಕಲಾಂಗ ವ್ಯಕ್ತಿಗಳ ಬಗ್ಗೆ, ಅಂತಾರಾಷ್ಟ್ರೀಯ ವಿಕಲಾಂಗ ವ್ಯಕ್ತಿ ಕರ್ನಾಟಕ ಸರ್ಕಾರ ಅಂದರೆ ಎಲ್ಲ ನಮ್ಮ ದೇಶದ ಸರ್ಕಾರ ಈ ವಿಕಲಾಂಗ ವ್ಯಕ್ತಿಗಳಿಗಾಗಿ ಅನೇಕ ಸವಲತ್ತುಗಳನ್ನು, ಸಹಾಯಗಳನ್ನು ಜಾರಿಗೆ ತಂದಿದ್ದಾರೆ. ಅವುಗಳ ಕುರಿತು ಅಧಿಕಾರಿಗಳು ಬಂದವರ ಅವ್ರು ತಮಗೆ ಮಾಹಿತಿಯನ್ನು ಹಂಚ್ಕೊಳ್ತಾರೆ. ಈಗ ವಿಕಲಾಂಗ ವ್ಯಕ್ತಿಗಳಿಗಾಗಿ ಕಣ್ಣಿನ ದೋಷದವರಿಗೆ ಬ್ರೈಲ್ ಲಿಪಿ ಮತ್ತು ಅವರಿಗೆ ನೌಕರಿಗಳಲ್ಲಿ ಸಹಿತ ಮೀಸಲಾತಿಯನ್ನು ನೀಡಿದ್ದಾರೆ. ನೌಕರಿಗಳಲ್ಲಿ ಸಹಿತ ಅವ್ರಿಗೆ.
50% ಅಂತಂದ್ರೆ.
ಈ ದಿನದ ವಿಶೇಷತೆ ಅಂಗವಿಕಲರಿಗಾಗಿ ಇರುವಂತಹ ಒಂದು ದಿನ, ವಿಶೇಷವಾದಂಥ ದಿನವನ್ನು ಇದನ್ನು ಎಲ್ಲ ನಮ್ಮ ವಿಕಲಾಂಗರು, ವಿಕಲಚೇತನರಂತ ಏನು ಕರಿತೀವಿ, ಇವರೆಲ್ಲರೂ ಕೂಡ ಈ ಮೊಟ್ಟ ಮೊದಲು ಈ ಒಂದು ವ್ಯವಸ್ಥೆ ಇವ್ರು ಯಾರಿಗೂ ಇರಲಿಲ್ಲ. ಅಂತಹ ದಿನಗಳಲ್ಲಿ ಎಲ್ಲರೂ ನಿರೀಕ್ಷೆ ಮಾಡ್ತಾಯಿದ್ರು, ನಮಗೊಂದು ಒಳ್ಳೆಯ ದಿನ ಯಾವಾಗ ಬರ್ತೈತಿ ಅಂತೇಳಿ. ಆ ಒಂದು ದಿನ ಈಗಾಗಲೇ ಬಂದು ಭಾಳ ವರ್ಷಗಳಾಗಿದ್ದಾವು. ನೀವೆಲ್ಲ ಅದರೊಳಗೆ ಭಾಗವಹಿಸ್ತಾ ಇದ್ದೀರಿ, ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀರಿ. ಇನ್ನೂ ಕೂಡ ನಿಮ್ಮಿಂದ ಅಭಿವೃದ್ಧಿ ನಿರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಗ್ರಾಮೀಣ ಮಟ್ಟದಲ್ಲಿ ಭಾಳ ಅಂಗವಿಕಲರಿಗೆ ಅನುಕೂಲತೆಗಳು ಆಗಬೇಕಾಗಿದೆ. ಸಾಕಷ್ಟು ಅಂಗವಿಕಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಿಗೋದ್ರಲ್ಲಿ VRWಗಳ ಪಾತ್ರ ಭಾಳ ಮುಖ್ಯ ಐತಿ. ಯಾಕಂತಂದ್ರೆ ನಾನು ಈ ಅನೇಕ ಈ VRWಗಳು ಮಾಡಿದಂಥ ಸಭೆಯಲ್ಲಿ ಭಾಗವಹಿಸಿದಾಗ ನನಗೆ ಕಂಡು ಬಂದಿದ್ದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಜ್ಞಾನದ ಕೊರತೆ ನಾ ಕಂಡುಕೊಂಡಿದ್ದು. ಅದು ನಿಮ್ಮಲ್ಲಿಯೂ ಕೂಡ ಕೆಲವು ಮಂದಿ ಒಪ್ಕೋತೀರಿ. ಒಂದು ಸುಮಾರು 55 ಜನರಲ್ಲಿ ಒಂದು 8ರಿಂದ 10 ಜನರು ಮಾತ್ರ ಕಂಪ್ಯೂಟರ್ನಲ್ಲಿ ಪರಿಣಿತರಿದ್ದೀರಿ. ಆ 8-10 ಜನರಿಂದ ಸುತ್ತಮುತ್ತ ಇರತಕ್ಕಂತಹ VRWಗಳಿಗೆ ಅನುಕೂಲ ಆಗಬಹುದು, ಎಲ್ಲರಿಗೂ ಆಗೋದಿಲ್ಲ. ಅದಕ್ಕೆ ಈ ಒಂದು ವೇದಿಕೆ ಮೂಲಕ ನಾನು ಇಲ್ಲಿ ಕೇಳಿಕೊಳ್ಳೋದು ಏನಂತಂದ್ರೆ, ಈ VRW ಆಗಿ ಬರ್ತಕ್ಕಂಥವ್ರಿಗೆ ಕಂಪ್ಯೂಟರ್ ಬಗ್ಗೆ ಹೆಚ್ಚಿನ ಜ್ಞಾನ ಕೊಡಬೇಕು ಅಂತ ಒಂದು ವ್ಯವಸ್ಥೆಯನ್ನು ವೇದಿಕೆಯಲ್ಲಿರತಕ್ಕಂಥ ಗಣ್ಯಮಾನ್ಯರು ಅನುಕೂಲ ಮಾಡಿಕೊಟ್ರೆ VRWಗಳಿಗೆ ಅನುಕೂಲ ಆಗ್ತೈತಿ. VRWಗಳಿಗೆ ಅನುಕೂಲ ಆದ್ರೆ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂತಹ ಎಲ್ಲ ವಿಕಲಚೇತನ ವಿದ್ಯಾರ್ಥಿಗಳಿರ್ಬೋದು, ಹಿರಿಯರಿರ್ಬೋದು, ಕಿರಿಯರು ಯಾರೇ ಇದ್ರೂ ಕೂಡ ಅವ್ರಿಗೆಲ್ಲರಿಗೂ ಈಗ ಪ್ರತಿಯೊಂದು ಸ್ಕೀಮು ಕಂಪ್ಯೂಟರ್ ಮೇಲೆ ಮಾಡ್ತಾ ಇದ್ದಾರೆ. ನನಗೆ ಒಬ್ರು ಹೇಳ್ತಾ ಇದ್ರು, VRW ಒಬ್ರು ಯಾಕೆ ಅನೇಕ ಜನರು ಹೇಳಿದರು, ಅದು ಕಂಪ್ಯೂಟರ್ನಲ್ಲಿ ಆ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂಗೆ ಅರ್ಜಿ ಆನ್ಲೈನ್ ಮಾಡಬೇಕಾದ್ರೆ ಕೆಲವು ಅಡೆತಡೆಗಳು ಬರ್ತಾ ಇದ್ದವು. ಅದರದ್ದು ಮುಂದೆ ಹೆಂಗೆ ಮಾಡ್ಬೇಕು ಅನ್ನೋದು ಅವ್ರಿಗೆ ಜ್ಞಾನ ಗೊತ್ತಾಗ್ತಾ ಇಲ್ಲ. ಆಮೇಲೆ ಒಂದು ಹಳ್ಳಿಗೆ ಒಂದು ಗ್ರಾಮ ಪಂಚಾಯತಿಗೆ ಒಬ್ಬರೇ VRW ಇರೋದ್ರಿಂದ ಅವರಿಗೆ ಅಲ್ಲಿ ಲೋಕಲ್ ಹೆಲ್ಪ್ ಮಾಡುವಂತಹ ಒಂದು ಇದು ಸಿಗಬಹುದು ಅಥವಾ ಸಿಗಲಿಕ್ಕಿಲ್ಲ. ಈಗಾಗಲೇ ಅವರು ಅವ್ರಿವ್ರದ್ದು ಹೆಲ್ಪ್ ತೊಗೊಂಡು ಮಾಡ್ತಾ ಇರ್ಬೋದೇನೋ, ಹೌದಲ್ರಿ? ನೀವು ಕಂಪ್ಯೂಟರ್ ಗೊತ್ತಿಲ್ಲದವ್ರು ಬೇರೆಯವ್ರ ಕಡೆ ಹೆಲ್ಪ್ ತೊಗೊಂಡು ಮಾಡ್ತಾ ಇದ್ದೀರಿ ನೀವು. ಅದು ಕೊರತೆ ನೀಗಬೇಕು. ಆ ಕೊರತೆ ನೀಗಿದ್ರೆ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವೇತನ ಪಡಿತಕ್ಕಂತಹ ವಿದ್ಯಾರ್ಥಿ ಅಂಗವಿಕಲ ವಿದ್ಯಾರ್ಥಿಗಳು ಸಬಲರಾಗಲಿಕ್ಕೆ ಒಂದು ಅನುಕೂಲ ಆಗ್ತತಿ, ವಿದ್ಯೆ ಪಡೀಲಿಕ್ಕೆ ಅನುಕೂಲ ಆಗ್ತತಿ ಅನ್ನುವಂತಹ ಒಂದು ನಿರೀಕ್ಷೆ ನಮ್ಮೆಲ್ಲರಲ್ಲಿ ಇದೆ. ನಮ್ಮ ಇಲಾಖೆಯಲ್ಲಿ ಕೂಡ ಈ ಬೇಡಿಕೆಯನ್ನು ಎಲ್ಲ VRWಗಳು ಈಗಾಗಲೇ ಸಲ್ಲಿಸಿದ್ದಾರೆ, ಅದನ್ನೆಲ್ಲ ಪಡ್ಕೊಳ್ತಾ ಇದ್ದಾರೆ. ಇನ್ನು ಅದು ಸುಮಾರು 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ಅದು ಕಂಪ್ಲೀಟ್ ಆಗ್ಬೋದು ಅನ್ಸುತ್ತೆ ನನಗೆ. ಅಲ್ಲಿವರೆಗೂ ನಾವು ಸ್ವಲ್ಪ ನಿರೀಕ್ಷೆ ಮಾಡಿ ಅದನ್ನು ತಾಳ್ಮೆಯಿಂದ ಮಾಡ್ಕೋಬೇಕು. ಹಂಗಂತೇಳಿ ಯಾವುದೇ ನೀವು ವಿದ್ಯಾರ್ಥಿ ವೇತನ ಇರ್ಬೋದು, ಆಮೇಲೆ ಸಾಮಾನ್ಯ ವಿಕಲಚೇತನರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನೀವು ಆನ್ಲೈನ್ ಮಾಡೋದಿರ್ಬೋದು. ಇವೆಲ್ಲವನ್ನೂ ಕೂಡ ನೀವು ಅಡೆತಡೆ ಇಲ್ದಂಗೆ ನೀವು ಮಾಡ್ಕೊಳ್ಳೋಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಎಲ್ಲೂ ಆಗಿಲ್ಲ ಅಂದ್ರೆ ಅಲ್ಲಿ ನೀವು ನಮ್ಮ ಹುಕ್ಕೇರಿ ತಾಲೂಕು ಪಂಚಾಯತಿಗೆ ಬಂದ್ರೆ ಅಲ್ಲಿರ್ತಕ್ಕಂಥವ್ರ ಕಡೆಯಿಂದ ನಾವು ಹೆಲ್ಪ್ ತೊಗೊಂಡು, ರಿಕ್ವೆಸ್ಟ್ ಮಾಡಿಕೊಂಡು ಹೆಲ್ಪ್ ತೊಗೊಂಡು ನಿಮ್ಗೆ ಹೆಲ್ಪ್ ಮಾಡಿಕೊಡ್ತೀವಿ. ಯಾರಿಗೂ ನೀವು
ಎಲ್ಲ ಗೌರ್ಮೆಂಟ್ ಮಾಡೋ ಸ್ಕೀಮ್ಸು, ನಾವೀಗ ಮಾಡೋ ಪ್ರೋಗ್ರಾಮ್ಸಿಂದ ಸಾರ್ಥಕ ಆಗ್ತದೆ. ಸೊ ನೀವೆಲ್ಲರೂ ವರ್ಕ್ ಮಾಡ್ತಿರ್ತೀರಿ, ಯಾರೇ ಇರ್ತಾರೆ ಅವ್ರಿಗೆ ಗೊತ್ತಿರೋದಿಲ್ಲ ನಮ್ಗೆ ಇಂಥ ಸೌಲಭ್ಯ ಇದೆ ಸರ್ಕಾರದಿಂದ, ನಮ್ಗೆ ಇದನ್ನೆಲ್ಲ ಮಾಡ್ತಾರೆ ಅಂತ. ಸೊ ಅಂಥವ್ರಿಗೆ ನೀವು ಹೋಗ್ಬಿಟ್ಟು ಹಳ್ಳಿಗಳಲ್ಲಿ ಹೋಗ್ಬಿಟ್ಟು ಹಿಂಗಿದೆ ನೀವು ಮಾಡಿ ಅಪ್ಲಿಕೇಶನ್ ಕೊಡಿ, ನಿಮ್ಗೆ ಇದು ಮಾಡಿದ್ರೆ ಇದು ಸಿಗ್ತದೆ ಅಂತ ಅವ್ರಿಗೆ ನೀವು ಹೇಳಿದ್ರೆ ಅವ್ರಿಗೆ ಸರ್ಕಾರದಿಂದ ಬರೋ ಸೌಲಭ್ಯಗಳು ಸಿಗ್ತವೆ. ಸರ್ಕಾರ ಭಾಳ ಸ್ಕೀಮ್ ಮಾಡಿದ್ದಾರೆ, ಒಂದೆರಡಲ್ಲ. ಖರೆ ಆ ಸ್ಕೀಮ್ಗಳ ಬಗ್ಗೆ ನಮಗೂ ಗೊತ್ತಿರೋದಿಲ್ಲ, ಅವ್ರಿಗೂ ಗೊತ್ತಿರೋದಿಲ್ಲ. ಅದರಿಂದ ಅವ್ರು ಅಂತ ಸರ್ಕಾರದಿಂದ ಬರೋ ಸ್ಕೀಮ್ಗಳಿಂದ ವಂಚಿತ ಆಗ್ತಿದ್ದಾರೆ. ಸೊ ನಾವೆಲ್ಲರೂ ಅವ್ರಿಗೆ ಇರೋ ಸ್ಕೀಮ್ಗಳಿಗೆ, ಅವ್ರಿಗೆ ಏನೇನು ಸರ್ಕಾರದಿಂದ ಬರೋ ಸೌಲಭ್ಯಗಳ ಬಗ್ಗೆ ಅವ್ರಿಗೆಲ್ಲ ಹೇಳ್ಕೊಡ್ಬೇಕು. ಮತ್ತು ಕೋರ್ಟಲ್ ಬಗ್ಗೆ ಅವ್ರು ಕರ್ಣಿಕ್ ಸರ್ ಅವ್ರು ಹೇಳಿದರು. ಸೊ ಈಗ ನಮ್ಮ ಕೋರ್ಟಲ್ಲಿ ಬಂದವ್ರಿಗೆ, ಕಾಲಿಲ್ದವ್ರಿಗೆ ಕುಂತು ಸಾಕ್ಷಿ ಹೇಳ್ಬೋದು. ಆ್ಯಕ್ಚುಲಿ ಕೋರ್ಟಿಗೆ ಬಂದರೆ ಎಲ್ಲರೂ ನಿಂತ್ಬಿಟ್ಟು ಸಾಕ್ಷಿ ಹೇಳ್ಬೋದು, ಆದರೆ ಅವ್ರು ನಿಂದ್ರಕ್ಕಾಗೋದಿಲ್ಲ ಅಂದರೆ ಕುತ್ಕೊಂಡು ಸಾಕ್ಷಿ ಹೇಳ್ಬೋದು. ಮತ್ತು ಕೇಳ್ಬೋದು, ಮಾತಾಡೋಕೆ ಬರೋದಿಲ್ಲ ಅವ್ರು ಹೆಂಗೆ ಸಾಕ್ಷಿ ಹೇಳ್ತಾರೆ ಅಂತ. ಸೊ ಅದಕ್ಕೂ ನಮ್ಮ ಕಾನೂನಲ್ಲಿ ಇದಿದೆ, ಅವ್ರು ಬರೋದಿಲ್ಲ ಅಂದ್ರೆ ಅವ್ರಿಗೆ ಅರ್ಥ ಆಗ್ತಾರೆ, ಎಕ್ಸ್ಪರ್ಟ್ ಇರ್ತಾರೆ. ಡಿಸ್ಟಿಕ್ಕಿಂದ ನಾವು ಲೆಟರ್ ಹಾಕಿಬಿಟ್ಟು ಅವ್ರು ಕರೆಸಿ ಅವ್ರ ಕಡೆಯಿಂದ ಅವರು ಅವ್ರು ಟ್ರಾನ್ಸ್ಲೇಟ್ ಮಾಡ್ತಾರೆ, ಅವ್ರು ನಮಗೆ ಹೇಳ್ತಾರೆ. ಸೊ ಯಾರೇ ಅಂಗವಿಕಲಿದ್ರು ಅವ್ರಿಗೆ ಯಾವ ಭಾಷೆ ಬರ್ತದೆ, ಕಿವಿ ಕೇಳ್ಸಂಗಿಲ್ಲ ಅಂದರೆ ಬರ್ಕೊಡ್ತಾರೆ ಅಂದರೆ ಬರೆದ್ಬಿಟ್ಟು ಸಾಕ್ಷಿ ತೊಗೋಬೋದು, ಮಾತಾಡೋ ಬರೋದಿಲ್ಲ ಎಕ್ಸ್ಪರ್ಟಿಂದ. ಸೊ ಅವ್ರಿಗೆ ಯಾವ ರೀತಿ ಸಹಾಯ ಬೇಕಲ್ಲ ಆ ರೀತಿ ಎಕ್ಸ್ಪರ್ಟ್ನ ಒಪಿನಿಯನ್ ಮಾಡ್ಕೊಂಡು ನಾವು ಸಾಕ್ಷಿ ನೋಡ್ಕೋಬೋದು. ಏ ನಂಗೆ ಕಣ್ ಕಾಣಿಸಂಗಿಲ್ಲ, ನಂಗೆ ಮಾತಾಡೋಕೆ ಬರಂಗಿಲ್ಲ, ನಾನು ಕೋರ್ಟಿಗೆ ಬಂದು ಹೆಂಗೆ ಸಾಕ್ಷಿ ಹೇಳಿ ಅಂತ ಹಿಂದೆ ಹೋಗಂಗಿಲ್ಲ. ಅವ್ರಿಗೂ ನಾವೆಲ್ಲ ಪ್ರೊವಿಷನ್ ಮಾಡ್ಕೊಡ್ತೀವಿ. ಹಂಗೆ ಹೇಳಿದ್ರೆ ನೀವು ಬಂದು ನಮ್ಗೆ ಬರೋದಿಲ್ಲ, ನಮಗೆ ಎಕ್ಸ್ಪರ್ಟ್ ಬೇಕು, ನಾವು ಅವ್ರಿಗೆ ಹೇಳ್ತೀವಿ, ಅವ್ರು ಅರ್ಥ ಮಾಡ್ಕೊತಾರೆ ಅಂದರೆ ಅವ್ರಿಂದ ಮುಖಾಂತರ ನಾವು ಸಾಕ್ಷಿ ಇದು ಮಾಡ್ಕೋಬೋದು. ಮತ್ತು ಇವತ್ತು ವಿಶ್ವ ಮಾನವ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಾವು ಹಕ್ಕುಗಳ ಬಗ್ಗೆ, ಸರ್ಕಾರದಿಂದ ಬರೋ ಸ್ಕೀಮ್ಗಳ ಬಗ್ಗೆ ಅಷ್ಟೇ. ಸರ್ಕಾರದಿಂದ ನನಗೆ ಪಡಿತರ ಚೀಟಿಯಲ್ಲಿ ಅಕ್ಕಿ ಸಿಗ್ತಾ ಇಲ್ಲ, ಆ ಸ್ಕೀಮಲ್ಲಿ ನನಗೆ ಇಷ್ಟು ದುಡ್ಡು ಬರ್ತಾ ಇಲ್ಲ, ಅದು ಇದು. ಮತ್ತೆ ಹೇಳಿದ್ರು ಮನೆ ಬಗ್ಗೆ, ಮನೆಯಲ್ಲಿ ಒಬ್ಬ ತಂದೆ ಇರ್ತಾನೆ, ಮಗ ಬೇರೆ ಇರ್ತಾನೆ, ಇಬ್ರು ಮನೆ ತಗೊಳ್ಳೋದು. ಈ ರೀತಿ ನಾವು ಸರ್ಕಾರದ ಬರೋ ಸ್ಕೀಮ್ಗಳನ್ನ ದುರುಪಯೋಗ ಮಾಡ್ಕೊತಾ ಇದೀವಿ. ಖರೆ ಅದನ್ನ ಒಳ್ಳೆ ರೀತಿಯಾಗಿ ಮಾಡ್ಕೊತಾ ಇಲ್ಲ. ತಂದೆ ಮಗ ಇಬ್ರು ತಗೊಂಡ್ರೆ ಇನ್ನೊಬ್ಬನಲ್ಲಿ ಯಾರೇ ಇರ್ತಾನೆ, ಅವ್ನ ಮನೆಯೇ ಇರೋದಿಲ್ಲ, ಅವನ್ ತಪ್ಪು ಹೋಗ್ತದೆ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಮ್ಮ ಸರ್ಕಾರದಿಂದ ಬಳಸ್ಕೋಬೇಕು, ದುರುಪಯೋಗ ಮಾಡ್ಕೋಕ್ ಹೋಗ್ಬಾರ್ದು. ಮತ್ತೆ ಬದುಕಕ್ಕೆ ಬರೀ ಆಹಾರ ನೀರಲ್ಲ, ಒಳ್ಳೆ ಗಾಳಿ ಮತ್ತು ನೀರು ಬೇಕು. ನಾವೀಗ ಫಸ್ಟ್ ಚಿಕ್ಕವರಿದ್ದಾಗ ಧಾರವಾಡದಿಂದ ಬೆಳಗಾಂ ಬರಬೇಕಾದ್ರೆ ಎಷ್ಟು ಗ್ರೀನ್ ಆಗಿರ್ತಿತ್ತು ರೋಡೆಲ್ಲ. ಈಗ ಮುಂದೆ ಕೊಲ್ಹಾಪುರಕ್ಕೆ ಹೋಗೋವರೆಗೂ. ಈಗ ನೋಡಿದ್ರೆ ಎಲ್ಲೂ ಹಸಿರಿಲ್ಲ. ಹೇಳ್ತಾರೆ ಹಸಿರಿದ್ರೆ ಉಸಿರು ಅಂತ. ಮಾನವ ಬೇಕಾಗಿರೋ ಹಕ್ಕುಗಳ ಜೊತೆಗೆ ಪರಿಸರನೂ ಬೇಕು. ಆ ಪರಿಸರ ಬಗ್ಗೆ ನಾವು ಯಾರು ಕಾಳಜಿ ತಗೊಂತಾ ಇಲ್ಲ. ಹೇಳ್ತಾರೆ ಪ್ಲಾಸ್ಟಿಕ್ ಬಳಸಬೇಡಿ ಬಳಸಬೇಡಿ ಅಂತ. ಆದ್ರೆ ಎಲ್ಲರೂ ಏನು ಅಂಗಡಿಗೆ ಹೋದ್ರೆ ಪ್ಲಾಸ್ಟಿಕ್ ತೊಗೊಂಡ್ಬರ್ತೀವಿ. ಯಾರು ನಮ್ಮ ಪರಿಸರ ಬಗ್ಗೆ ಕಾಳಜಿ ತಗೊಂತಾ ಇದೀವಿ? ಮಾನವ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು ಅಂತ ಹೋರಾಟ ಮಾಡ್ತಿದ್ವಿ, ಅದ್ರ ಬಗ್ಗೆ ನಾವೇನು ಕಾಳಜಿ ತಗೊಂತಾ ಇಲ್ಲ. ಪರಿಸರ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೇಕು. ಫಸ್ಟ್ ಆರೋಗ್ಯ, ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೆ ಎಲ್ಲ ಇರ್ತದೆ. ಸೊ ಆರೋಗ್ಯ ಬಗ್ಗೆ ನಾವು ಯಾರೂ ಇದು ಮಾಡ್ತಾ ಇಲ್ಲ. ಸೊ ಇತ್ತೀಚೆಗೆ ಎಲ್ಲರೂ ನೀವು ಪ್ಲಾಸ್ಟಿಕ್ ಯಾರು ಬಳಸ್ತಿದ್ರೆ ಅದು ಕಮ್ಮಿ ಮಾಡ್ಕೊಳ್ಳಿ.
ಬಿಟ್ಟಿ ಅಂತ ಹೇಳಕ್ ಬರೋದು, ಯಾಕಂದ್ರೆ ನಾವು ಅದಕ್ಕೆ ಪ್ಲಾಸ್ಟಿಕ್ ಚೀಲ ಅಂದ್ರೆ ನಮ್ಗೆ ಈಗ ಹೆಂಗಾಗಿದೆ ಅಂದ್ರೆ ಅದು ಇಲ್ಲ ಅಂದ್ರೆ ನಮ್ಗೆ ಇಲ್ಲೇ ಇಲ್ಲ ಅಂತ ಜೀವನ. ಎಷ್ಟು ಕಮ್ಮಿ ಆಗ್ತದೆ ಅಷ್ಟು ಬಳಸೋದು ಕಮ್ಮಿ ಮಾಡಿ, ಗಿಡಗಳು ನೆಡಿ, ಮತ್ತೆ ಎಲ್ಲೆಲ್ಲಿ ಅವಶ್ಯಕತೆ ಇರಲ್ಲ ಅಲ್ಲಿ ಕಾರ್ ತೊಗೊಂಡು ಹೋಗೋದು, ಬೈಕ್ ತೊಗೊಂಡು ಹೋಗೋದು, ಈ ರೀತಿ ಮಾಡಬೇಡಿ. ಸೊ ನಾವು ಪರಿಸರ ಬಳಸ್ಕೊಂಡ್ರೆ ನಮ್ಮ ಆರೋಗ್ಯ ಫಸ್ಟ್ ಇಂಪಾರ್ಟೆಂಟ್. ಒಳ್ಳೆ ಗಾಳಿ ಸಿಗಬೇಕು, ಒಳ್ಳೆ ನೀರು ಸಿಗಬೇಕು. ಈಗ ನಾವು ಮಳೆ ಸರಿಯಾಗಿ ಬರಲಿಲ್ಲ ಅಂದ್ರೆ ಇಲ್ಲಿ ಊಟನೂ ಬರೋದಿಲ್ಲ, ಆಹಾರನೂ ಬರೋದಿಲ್ಲ. ಬರಗಾಲ ಬಂದಾಗ ಅಲ್ಲಿ ಪರಿಹಾರ ಕೊಡ್ತಾರೆ, ಸ್ಕೀಮ್ಸ್ ಮಾಡೋಕ್ಕೂ ಆಗೋದಿಲ್ಲ ಸರ್ಕಾರಕ್ಕೆ. ಸೊ ಎಲ್ಲ ಇಂಟರ್ಲಿಂಕ್ ಇರ್ತದೆ. ಸೊ ನಾವು ಫಸ್ಟ್ ಪರಿಸರ ಕಾಪಾಡ್ಕೊಂಡ್ರೆ ನಮ್ಮ ಸಿಗ್ಬೇಕಾದ ಹಕ್ಕುಗಳೆಲ್ಲ ಆಲ್ಮೋಸ್ಟ್ ಆಲ್ ಸಿಕ್ಕಂಗೆ ಆಗ್ತದೆ. ಸೊ ಟೈಮ್ ಆಗಿರೋದ್ರಿಂದ ಇಷ್ಟೇ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ.